ಮತ್ತು ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಕ್ಯೂ ಎಲ್ ಒ ಎಫ್ನಲ್ಲಿ ಸಾಕಷ್ಟು ಜನರು ಈಗಾಗಲೇ ಕ್ಯೂ ಎಲ್ ಎಫ್ ಫಂಡ್ಗೆ ಹಾಕಿರ್ತಕ್ಕಂಥವ್ರು, ತಿಂಗಳ ಅನ್ಗಟ್ಲೆ ಕಾ ಕಾದಿರ್ತಕ್ಕಂಥವ್ರಿಗೆ ಈ ದಿನ ಕೆಲವೊಂದು ಮೂವತ್ತು ದಿನ ಕಂಪ್ಲೀಟ್ ಆಗಿದೆ. ಈಗಾಗಲೇ ಅವರು ಮೂವತ್ತು ದಿನದ್ದು, ಏಳು ದಿನದ್ದು ಕ್ಯೂ ಎಲ್ ಎಫ್ನಲ್ಲಿ ಫಂಡನ್ನು ತೆಗೆದುಕೊಂಡಿದ್ದಾರೆ. ಯಾವುದೇ ರೀತಿಯಲ್ಲಿ ಏನು ಸಮಸ್ಯೆ ಆಗಲಾರ್ದೇ ಅವರಿಗೆ ಅಮೌಂಟು ಬರ್ತಾ ಇದೆ, ಬಂದಿದೆ. ಕ್ಯೂ ಎಲ್ ಎಫ್ ಫಂಡ್ಗೆ ಹಾಕಿರ್ತಕ್ಕಂಥವ್ರು ಏಳು ದಿನದ್ದು ಈಗಾಗಲೇ ಸ್ಟಾರ್ಟಿಂಗ್ದಲ್ಲೇ ತೊಗೊಂಡಿದ್ದಾರೆ. ಮೂವತ್ತು ದಿನ ಆಗಿರ್ತಕ್ಕಂಥವ್ರು ನಿನ್ನೆ ವಿ ಸೆಲ್ ಮಾಡ್ಕೊಂಡಿದ್ದಾರೆ. ಆ ಸೆಲ್ ಮಾಡ್ಕೊಂಡಿರ್ತಕ್ಕಂಥ ಹಣ ಡೈರೆಕ್ಟಾಗಿ ಈ ಒಂದು ಬ್ಯಾಲೆನ್ಸ್ಗೆ ಬಂದು ಸೇರಿಕೊಳ್ತದೆ. ಬ್ಯಾಲೆನ್ಸ್ಗೆ ಬಂದು ಸೇರ್ಕೊಂಡಿರ್ತಕ್ಕಂಥ ಹಣ ನಾವು ಅದನ್ನು ಆ ಅಮೌಂಟನ್ನು ವಿತ್ಡ್ರಾ ಮಾಡ್ಕೊಳ್ಬಹುದು. ಪ್ರತಿದಿನ ನಾವು ಹೇಗೆ ನಾವು ವಿತ್ಡ್ರಾ ಮಾಡ್ಕೊಳ್ತೀವಿ ಅದೇ ಥರ ವಿತ್ಡ್ರಾ ಮಾಡ್ಕೊಳ್ಬೋದು. ವಿತ್ಡ್ರಾ ಮಾಡ್ಕೊಳ್ಳುವ ಸಮಯದಲ್ಲಿ ಮಾಮೂಲಿ ಯಥಾವತ್ತಾಗಿ ಟ್ವೆಂಟಿ ಪರ್ಸೆಂಟು ಟ್ಯಾಕ್ಸ್ ಕಟ್ಟಾಗಿ ಕೊಡ್ತಾನೆ. ಓಕೆ, ಬಟ್ ಮೂವತ್ತು ದಿನ ಕಂಪ್ಲೀಟ್ ಆಗಿರ್ತಕ್ಕಂಥವ್ರದ್ದು ಹೇಗೆ ಸೆಲ್ ಕೊಡಬೇಕು, ಅದು ಅಮೌಂಟು ಎಲ್ಲಿ ಸೇರ್ಕೊಳ್ಳುತ್ತೆ ಅನ್ನೋದು ಒಂದು ಪ್ರಾಕ್ಟಿಕಲ್ ಆಗಿ ನಾನು ನಿಮಗೆ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ಟೋಟಲಾಗಿ ಎಷ್ಟಿದೆ ಅಮೌಂಟು, ಐದು ಹನ್ನೊಂದು ಸಾವಿರದ ಏಳ್ನೂರ ಆರು ರೂಪಾಯಿ ಅರವತ್ತಾರು ಪೈಸೆ ಇದೆ. ಓಕೆ, ಹನ್ನೊಂದು ಸಾವಿರದ ಏಳುನೂರ ಆರು ರೂಪಾಯಿ ಅರವತ್ತಾರು ಪೈಸೆ ಅಮೌಂಟ್ ಇದೆ. ನನಗೆ ಕ್ಯೂ ಎಲ್ ಎಫ್ನಲ್ಲಿ ಬಂದಿರತಕ್ಕಂಥ ಹಣ, ಕ್ಯೂ ಎಲ್ ಎಫ್ ಫಂಡ್ಗೆ ಹಾಕಿರ್ತಕ್ಕಂಥ ಹಣ ಇಲ್ಲಿದೆ. ಕ್ಯೂ ಎಲ್ ಎಫ್ನಲ್ಲಿ ಹಾಕಿರ್ತಕ್ಕಂಥ, ಕ್ಯೂ ಎಲ್ ಎಫ್ ಫಂಡ್ಗೆ ಹಾಕಿರ್ತಕ್ಕಂಥ ಹಣ ಮೈ ಫಂಡ್ ಆರ್ಡ್ರಿಗೆ ಹೋಗಬೇಕು. ಮೈ ಫಂಡ್ ಆರ್ಡ್ರಿಗೆ ಹೋದರೆ ಇಲ್ಲಿದೆ ನೋಡಿ. ಮೈ ಫಂಡ್ ಆರ್ಡ್ರ್ನಲ್ಲಿ ತೌಸಂಡ್ ರುಪೀಸ್ ನಾನು ಹಾಕಿದ್ದೆ. ತೌಸಂಡ್ ರುಪೀಸ್ಗೆ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾನು ಹಾಕಿದ್ದೆ. ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಿಗ್ಗೆ ಹತ್ತು ಗಂಟೆ ಮೂವತ್ತಾರು ನಿಮಿಷ ಮೂವತ್ತ್ನಾಲ್ಕು ಸೆಕೆಂಡಿಗೆ ಈ ಅಮೌಂಟು ನಾನು ಕ್ಯೂ ಎಲ್ ಎಫ್ ಫಂಡ್ಗೆ ಹಾಕಿದ್ದೆ. ಬಟ್ ಆದರೆ ಇವತ್ತು ಮೂವತ್ತು ದಿನ ಕಂಪ್ಲೀಟ್ ಆಗಿದೆ. ಯಾಕೆ ಹೆಂಗೆ ಇಪ್ಪತ್ತ್ಮೂರರಿಂದ ಇಪ್ಪತ್ತ್ಮೂರ ಬರಬೇಕು, ಇಪ್ಪತ್ತು ಲಾಸ್ಟ್ ಮಂತ್ ಇಪ್ಪತ್ತ್ಮೂರು ಇರುತ್ತೆ, ಈ ಮಂತು ಇಪ್ಪತ್ತ್ಮೂರು ಆದರೆ ಮಾತ್ರ ಮೂವತ್ತು ದಿನ ಕಂಪ್ಲೀಟ್ ಆದಂಗೆ. ಓಕೆ, ಮೂವತ್ತು ದಿನ ಕಂಪ್ಲೀಟ್ ಆಗಬೇಕಂತೇಳಿ ಇನ್ನು ಇವತ್ತು ಇಪ್ಪತ್ತೆರಡು ಆ್ಯಕ್ಚುಲಿ ಅಂದರೆ ಲಾಸ್ಟ್ ಮಂತ್ನಲ್ಲಿ ಜೂನ್ ತಿಂಗಳಲ್ಲಿ ಅಲ್ಲ, ಜ ಲಾಸ್ಟ್ ಮಂತ್ ಯಾವುದು, ಮೇ ಮೇ ಮಂತ್ನಲ್ಲಿ ಮೇ ಮಂತ್ನಲ್ಲಿ ಮೂವತ್ತೊಂದು ದಿನ ಬಂತು. ಅದು ಮೂವತ್ತೊಂದು ದಿನ ಇರೋದು ಮೇ ಮಂತ್ನಲ್ಲಿ ಮೂವತ್ತೊಂದು ದಿನ ಇರೋದ್ರಿಂದ ಅಲ್ಲಿ ಒಂದು ದಿನ ಎಕ್ಸ್ಟ್ರಾ ಜಾಸ್ತಿ ಆಯಿತು. ಇಲ್ಲಿ ನಮಗೆ ಒಂದು ದಿನ ಕಡಿಮೆ ಆದರೂ ಸಹಿತ ಅಲ್ಲಿ ಮೂವತ್ತು ದಿನ ಕಂಪ್ಲೀಟ್ ಕ್ಲೋಸ್ ಆಗ್ತದೆ. ಕ್ಲೋಸ್ ಆಯಿತು. ಮೂವತ್ತು ದಿನ ಕ್ಲೋಸ್ ಆಯಿತು ಅಂತೇಳಿದ್ರೆ ನಾವು ಆಟೋಮೆಟಿಕ್ಕಾಗಿ ಕ್ಯೂ ಎಲ್ ಎಫ್ ಫಂಡನ್ನು ನಾವು ಸೆಲ್ ಮಾಡ್ಕೋಬಹುದು. ಕ್ಯೂ ಎಲ್ ಎಫ್ ಫಂಡನ್ನು ನಾವು ಸೆಲ್ ಮಾಡಿಕೊಂಡ್ರೆ ನಮಗೆ ಆಟೋಮೆಟಿಕ್ಕಾಗಿ ನಮ್ಮ ಅಸೆಟ್ ಟೋಟಲ್ ಅಸೆಟ್ ವ್ಯಾಲ್ಯೂಗೆ ಬರ್ತದೆ. ನೋಡಿ, ಅಮೌಂಟ್ ಎಷ್ಟಿದೆ? ಹನ್ನೊಂದು ಸಾವಿರದ ಏಳ್ನೂರ ಆರು ರೂಪಾಯಿ ಅರವತ್ತಾರು ಪೈಸೆ ಇದೆ. ನಾನು ಮೈ ಫಂಡ್ ಆರ್ಡ್ರನ್ನು ಹೋಗ್ತೇನೆ. ಮೈ ಫಂಡ್ ಆರ್ಡ್ರ್ ಮೇಲೆ ಈ ಒಂದು ಕ್ಯೂ ಎಲ್ ಎಫ್ನಲ್ಲಿ ಇಲ್ಲಿ ಸೆಲ್ ಅಂತ ಇದೆ ನೋಡಿ, ಸೆಲ್ ಅಂತಿದೆ. ಓಕೆ, ಇದು ಒಂದು ಸ್ಕ್ರೀನ್ಶಾಟನ್ನು ತಕ್ಕೊಳ್ತೇನೆ ನೋಡಿ. ಓಕೆ, ಹದಿನಾಲ್ಕು ಸಾವಿರದ ಎಂಬತ್ತೆಂಟು ರೂಪಾಯಿ ಒಂಬೈನೂರ ಹದಿನೈದು ಪೈಸೆ ನಮಗೆ ಆ್ಯಡ್ ಆಗಬೇಕು. ಪ್ಲಸ್ ಇದೊಂದು ಸಾವಿರ, ಈ ಸಾವಿರ ಹದಿನೈದು ಸಾವಿರದ ಎಂಟುನೂರ ಎಂಟು ಹದಿನ ಹದಿನೈದು ಸಾವಿರದ ಹದಿನೈದು ಸಾವಿರದ ಎಂಬತ್ತೆಂಟು ಪೈಸೆ ಒಂಬೈನೂರ ಹದಿನೈದು ಪೈಸೆ ನಮಗೆ ಪ್ಲಸ್ ಆಗಬೇಕು. ಓಕೆ, ಇಲ್ಲಿ ನೋಡಿ ಸೆಲ್ ಅಂತ ಕೊಡ್ತೇನೆ ಇಷ್ಟೇ. Okay, order sell confirm. If the order is sold within seven days there will be no active profit and thirty percent of the principal will be deducted as handling fee. Do you want to sell? ಅಂದರೆ ನೀವು ಏಳು ದಿನದ ಒಳಗಡೆ ನೀವೇನಾದರೂ ಈ ಅಮೌಂಟು ನೀವು ವಿತ್ಡ್ರಾ ಸೆಲ್ ಅಂತ ಹೊಡ್ಕೊಂಡ್ರೆ ನಿಮ್ಮಲ್ಲಿ ಇರ್ತಕ್ಕಂಥ ನೀವು ಹಾಕಿ ಹಾಕಿಕೊಂಡಿರ್ತಕ್ಕಂಥ ಹಣದಲ್ಲೇ ಮೂವತ್ತು ಪರ್ಸೆಂಟು ಕಟ್ ಮಾಡಿ ಕೊಡ್ತಾನೆ. ಮೂವತ್ತು ಪರ್ಸೆಂಟ್ ಕಟ್ ಮಾಡಿ ಕೊಟ್ಟಾಗ ನಮ್ಗೆ ಇನ್ನೇನು ಉಳಿತು? ಏನು ಉಳಿಯೋದಿಲ್ಲ. ಬಟ್ ಅದಕ್ಕಾಗಿಯೇ ನಾವು ಏನು ಮಾಡಿದ್ವಿ, ಒಂದು ತರ್ಟಿ ಡೇಸ್ ಪ್ಲಾನ್ಗೆ ತರ್ಟಿ ಡೇಸ್ ಸಹಿತ ನಾವು ಉಳಿಸ್ಕೊಂಡಿದ್ವಿ. ಮೂವತ್ತು ದಿನ ಆದಮೇಲೆ ನಾವು ವಿತ್ಡ್ರಾ ಇಡೋಣ, ಸೆಲ್ ಮಾಡೋಣ ಅಂತೇಳಿ ಹೇಳಿದ್ವಿ. ಇದೇ ಥರ ಬಂತು. ಓಕೆ, ಕನ್ಫರ್ಮ್ ಅಂತ ಹೊಡೆದ ತಕ್ಷಣ ಈಗ ನಮಗೆ ಅಮೌಂಟು ಆರ್ಡ್ರ್ ಎಂಡೆಡ್ ಸಕ್ಸಸ್ಫುಲ್ಲಿ ಆಯ್ತು ನೋಡಿ. ಓಕೆ, ಈಗ ಆರ್ಡ್ರ್ ಆರ್ಡ್ರ್ ಎಂಡೆಡ್ ಸಕ್ಸಸ್ಫುಲ್ಲಿ ಆಯಿತು ನೋಡಿ. ಇಲ್ಲಿ ಎಷ್ಟು ಬಂತು, ಎಷ್ಟು ಬಂತು ಇಲ್ಲಿ? ಇಪ್ಪತ್ತು ಆರು ಸಾವಿರದ ಏಳ್ನೂರ ತೊಂಬತ್ತೈದು ರೂಪಾಯಿ ಐವತ್ತೇಳು ಪೈಸೆ ಆಯಿತು. ಆಯಿತು ತಾನೆ? ಈಗ ಸೆಲ್ ಆಗಿದ್ದು ನಮಗೆ ಆ ಪ್ರಾಫಿಟ್ ಬ ನಾವು ಪ್ರಾಫಿಟ್ ಅಮೌಂಟು ಪ್ರಿನ್ಸಿಪಲ್ ಅಮೌಂಟು ಬಂದಿದೆ ಅನ್ನೋದಕ್ಕೆ ಇನ್ನೊಮ್ಮೆ ನೋಡೋಣ. ಮೈ ಫಂಡ್ ಆರ್ಡ್ರಿಗೆ ಹೋಗ್ತೇನೆ. ಮೈ ಫಂಡ್ ಆರ್ಡ್ರ್ನಲ್ಲಿ ನೋಡಿ, thousand rupees and fourteen thousand eighty eight. Okay, ಇಲ್ಲಿ ಸೆಲ್ ಆಯಿತಾ? ಸೆಲ್ ಆಯಿತು ನೋಡಿ. ಈಗ ಅಮೌಂಟು ಅಲ್ಲಿ ಬಂತು. ಓಕೆ, ಈಗ ನಮ್ಮಲ್ಲಿರ್ತಕ್ಕಂಥ ಟೋಟಲ್ ಅಸೆಟ್ ವ್ಯಾಲ್ಯೂ ಎಷ್ಟು? ಇಪ್ಪತ್ತಾರು ಸಾವಿರದ ಏಳ್ನೂರ ತೊಂಬತ್ತೈದು ರೂಪಾಯಿ ಐವತ್ತೇಳು ಪೈಸೆ. ಓಕೆ ನೋಡಿ ಫ್ರೆಂಡ್ಸ್, ಈಗ ಈ ಕ್ಷಣದಲ್ಲೇ ನಾವು ಸೆಲ್ ಹೊಡ್ಕೊಂಡ್ರೆ ಹೇಗೆ ಬರುತ್ತೆ, ಅದು ಮೂವತ್ತು ದಿನ ಕಂಪ್ಲೀಟ್ ಆದಮೇಲೆ ನಮಗೆ ಬಂದಿರತಕ್ಕಂಥ ಹಣ ಇದು. ನಮಗೆ ಬಂದಿರತಕ್ಕಂಥ ಹಣ ನೋಡಿ. ಅದಕ್ಕೆ ಫ್ರೆಂಡ್ಸ್, ಪ್ರತಿದಿನ ನಾವು ಕ್ಯೂ ಎಲ್ ಎಫ್ನಲ್ಲಿ ನಾವು ಬೇರೆ ಬೇರೆಯವ್ರನ್ನ ಸೇರಿಸಿ ಅರ್ನಿಂಗನ್ನು ಮಾಡಿ ಮತ್ತು ಕ್ಯೂ ಎಲ್ ಎಫ್ ಫಂಡಿಗೆ ಹಾಕಿ ನಮಗೆ ಬರ್ತಕ್ಕಂಥ ಆದಾಯವನ್ನು ನಾವು ವಿತ್ಡ್ರಾ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರ್ತಕ್ಕಂಥ ಕಂಪ್ನಿ ಅಂದರೆ ಕ್ಯೂ ಎಲ್ ಎಫ್ ಕಂಪ್ನಿ ಮಾತ್ರ. ಅರ್ನಿಂಗ್ ಮಾಡ್ಬೋದು, ಬೇರೆಯವ್ರನ್ನ ಸೇರಿಸಿ ಅವ್ರಿಗೂ ಅರ್ನಿಂಗ್ ಮಾಡಿಸ್ಬೋದು. ಕ್ಯೂ ಎಲ್ ಎಫ್ ಫಂಡ್ಗೆ ಹಾಕಿ ಮತ್ತು ಅದರಲ್ಲೂ ಒಂದು eighty percent, ninety percent, hundred percent ನಾವು ಪ್ರಾಫಿಟನ್ನು ತೆಗೆದುಕೊಂಡು ಮತ್ತು ಈ ಥರ ನಾವು ಅಸೆಟ್ ವ್ಯಾಲ್ಯೂಗೆ ಹಾಕ್ಕೊಂಡು ನಾಳೆ ನಾವು ವಿತ್ಡ್ರಾ ಇಟ್ಕೊಳ್ಬೋದು. ತುಂಬ ಈಸಿ.
ಫ್ರೆಂಡ್ಸ್, ಇಷ್ಟೇ. ಬಟ್ ನಮ್ಮದು ಅಂತೂ ಬೇರೆ ಬೇರೆ ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ಸಮಸ್ಯೆ ಆಗಿಲ್ಲ. ಮುಂದೆ ಏನು ಸಮಸ್ಯೆ ಆಗುತ್ತೋ ಗೊತ್ತಿಲ್ಲ. ಬಟ್ ನಾವು ಈಸಿಯಾಗಿ ಈಗಂತೂ ಅರ್ನಿಂಗನ್ನು ಮಾಡ್ತಾಯಿದ್ದೀವಿ. ನಾವು ಹಾಕಿದ್ದು ಇದರಲ್ಲಿ, ನಾವು ಈ ಅಕೌಂಟ್ನಲ್ಲಿ ಹಾಕಿದ್ದು ನಮ್ಮ ಮ ಮನೆಯವ್ರದ್ದು ಅಕೌಂಟ್ ಬಂದು ಈ ಅಕೌಂಟ್ನಲ್ಲಿ ಹಾಕಿರ್ತಕ್ಕಂಥ ನಾವು ವಿತ್ಡ್ರಾ ಮಾಡ್ಕೊಂಡಿರ್ತಕ್ಕಂಥ ಹಣ ನಿಮಗೆ ತೋರಿಸ್ತೇನೆ ನೋಡಿ. ನಾನು ಕೇವಲ ಹಾಕಿರೋದು ಆರು ಸಾವಿರ ಹಣ ಮಾತ್ರ, ಆರು ಸಾವಿರ ಹಣ ಮಾತ್ರ ನಾನು ಹಾಕಿದ್ದು. ಬಟ್ ಈ ದಿನ ನಾನು ಪ್ರತಿದಿನ ನಾವು ವಿತ್ಡ್ರಾ ಮಾಡಿರೋದು ಹಣ ನೋಡಿ, ಹದಿಮೂರು ನೂರ ಮೂವತ್ತೆರಡು, ಹನ್ನ ಹನ್ನೊಂದು ನೂರ ಅರವತ್ತು, ಐದುನೂರ ತೊಂಬತ್ತು, ಸಾವಿರದ ಎಂಬತ್ತು, ಸಾವಿರದ ನೂರ ಎಪ್ಪತ್ತು, ಸಾವಿರದ ಇನ್ನೂರೈವತ್ತು, ಐದುನೂರ ಎಂಬತ್ನಾಲ್ಕು, ಐದುನೂರ ಎಪ್ಪತ್ತೈದು, ಐದುನೂರ ತೊಂಬತ್ತು. ಓಕೆ, ಮತ್ತು ಇದು ಅಲ್ಲದೆ ನೋಡಿ ಇಲ್ಲಿ ಎಷ್ಟು ಅಮೌಂಟ್ ವಿತ್ಡ್ರಾ ಮಾಡಿದ್ದೀನಿ, ಮೂರು ಸಾವಿರದ ಏಳ್ನೂರ ಐವತ್ತೇಳು, ಎರಡು ಸಾವಿರದ ಐದುನೂರು, ಮೂರು ಸಾವಿರದ ಆರುನೂರು, ಹದಿನೈದು ಸಾವಿರ. ಓಕೆ, ನಾನು ಆರು ಸಾವಿರದಲ್ಲಿ ಆರು ಸಾವಿರದಲ್ಲಿ ಕನಿಷ್ಠ ನಾನು ಒಂದು ಐವತ್ತು ಸಾವಿರ ಮೇಲೆ ನಾನು ಅಮೌಂಟು ನಾನು ಮಾಡಿದ್ದೀನಿ. ಐವತ್ತು ಸಾವಿರ ಮೇಲೆ ಅಮೌಂಟು ನಾನು ಅರ್ನಿಂಗ್ ಮಾಡಿದ್ದೀನಿ ಈ ಒಂದು ಅಕೌಂಟ್ನಲ್ಲಿ. ನಾನು ಜಸ್ಟ್ ಅವರ ಅಕೌಂಟನ್ನು ನಾನು ಇಲ್ಲಿ ತೊಗೊಂಡು ಜಸ್ಟ್ ನೋಡಿದೆ ನಾನು ಅಷ್ಟೇ, ಇಲ್ಲಿ ಸೆಲ್ ಮಾಡಿ ನಾನು ಮಾಡಿದೆ. ಓಕೆ ಫ್ರೆಂಡ್ಸ್, ನೋಡಿ ಪ್ರತಿಯೊಬ್ಬರಿಗೂ ಕ್ಯೂ ಎಲ್ ಎಫ್ ಫಂಡ್ನಲ್ಲಿ ಎಷ್ಟು ಆದಾಯ ಬರ್ತಿದೆ ಎಷ್ಟು ಇಲ್ಲ ಅನ್ನೋದಕ್ಕೆ ನಾನು ನಿಮಗೆ ಜಸ್ಟ್ ಒಂದು ಎಕ್ಸಾಂಪಲ್ ತೋರಿಸಿದ್ದೀನಿ. ಜಸ್ಟ್ ಮತ್ತು ಹೇಗೆ ನಾವು ಅರ್ನಿಂಗ್ ಮಾಡಿ ಹೇಗೆ ವಿತ್ಡ್ರಾ ಇಟ್ಕೊಂಡಿದ್ದೀವಿ ಅನ್ನೋದನ್ನು ತೋರಿಸಿದ್ದೀನಿ. ಅದಕ್ಕಾಗಿ ಫ್ರೆಂಡ್ಸ್, ನೀವು ಯಾರು ಜಾಯ್ನ್ ಆಗಿಲ್ಲ ಅಂತ ಹೇಳಿದರೆ ಕ್ಯೂ ಎಲ್ ಎಫ್ಗೆ ನೀವು ಜಾಯ್ನ್ ಆಗಿ ಕ್ಯೂ ಎಲ್ ಎಫ್ನಲ್ಲಿ ಅರ್ನಿಂಗ್ ಮಾಡಿ, ದುಡ್ಡನ್ನು ಮಾಡಿ, ದುಡ್ಡು ಮಾಡಿಕೊಂಡು ಪ್ರತಿದಿನ ನಿಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಆ ಹಣವನ್ನು ಸಂಪಾದನೆ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮಲ್ಲಿ ಎಷ್ಟು ಹಣ ಇದೆ, ಪ್ರಾರಂಭದಲ್ಲಿ ಆರು ಸಾವಿರ ಇದೆ, ಆರು ಸಾವಿರದಿಂದ ನೀವು ಜಾಯ್ನ್ ಆಗಿ ಆರು ಸಾವಿರ ಇಲ್ಲ ಹತ್ತು ಸಾವಿರ ಎಷ್ಟಾದರೂ ಹಾಕಿಕೊಂಡು ಇಪ್ಪತ್ತು ಸಾವಿರ, ಐವತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ ತನಕ ಹಾಕ್ಕೋಬೋದು. ಹಾಕಿಕೊಂಡು ನೀವು ಪ್ರತಿದಿನ ಬಂದಿರತಕ್ಕಂಥ ಆದಾಯವನ್ನು ವಿತ್ಡ್ರಾ ಮಾಡ್ಕೊಳ್ಳಿ. ಬಟ್ ಯಾರಿಗೂ ಯಾವುದೇ ರೀತಿಯಲ್ಲಿ ನೀವು ಒತ್ತಾಯ ಮಾಡಿ ಹಾಕಿಸ್ಬೇಡಿ. ನೀವು ಹಾಕಿಕೊಳ್ಳೋದಾದರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಯಾರಿಗೂ ಪ್ರೆಷರ್ ಮಾಡೋದು ಬೇಡ, ಯಾರಿಗೂ ಒತ್ತಾಯ ಮಾಡಿ ನಾವು ಸೇರಿಸೋದು ಬೇಡ. ಕಂಪ್ನಿ ಯಾವಾಗ ಏನಾಗುತ್ತೋ ಗೊತ್ತಿಲ್ಲ, ಬಟ್ ನಾವು ಸಹಿತ ಅರ್ನಿಂಗನ್ನು ಮಾಡ್ತಾಯಿದ್ದೀವಿ. ನಾವು ಈ ಒಂದು ನಾವು ದುಡ್ಡು ಸಂಪಾದನೆ ಮಾಡಲಿಕ್ಕೆ ಬೇರೆಯವರಿಗೆ ನಾವು ಬೇರೆ ರೀತಿಯಲ್ಲಿ ತೊಂದರೆ ಕೊಡೋದು ಬೇಡ ಅಂತೇಳಿ ನನ್ನ ಉದ್ದೇಶ. ಜಾಯ್ನ್ ಆಗೋದಾದರೆ ಜಾಯ್ನ್ ಆಗಿ, ಇಲ್ಲಾಂದರೆ ಇಲ್ಲ. ಜಾಯ್ನ್ ಆಗ್ತೀವಿ ಅಂತ ಹೇಳಿದ್ರೆ ಈ ಒಂದು ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನನ್ನ ರೆಫರಲ್ ಲಿಂಕನ್ನು ಕೊಟ್ಟಿರ್ತೇನೆ, ನೀವು ಜಾಯ್ನ್ ಆಗ್ಬೋದು. ಪ್ರತಿಯೊಬ್ಬರಿಗೂ ಇದರಲ್ಲಿ ಅಂತೂ ಆ ಅಮೌಂಟ್ ಹಾಕಿಕೊಂಡ್ರೆ ಅವ್ರಿಗೆ ಲಾಸ್ ಅಂತೂ ಆಗಿಲ್ಲ, ಎಲ್ರಿಗೂ ಆದಾಯ ಬರ್ತಾ ಇದೆ. ಮತ್ತು ಇಷ್ಟೊತ್ತು ಈ ವಿಡಿಯೋ ನೋಡೋದಕ್ಕಾಗಿ ತುಂಬ ತುಂಬ ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿ ಯುವಕ, ಧನ್ಯವಾದಗಳೊಂದಿಗೆ.